ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಅಂತ ಶಿಡ್ಲಘಟ್ಟ ತಾಲೂಕು ಕಲ್ಚರ್ಲು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವಂಥ ಕನ್ನಪನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಲ್ಲಿ ನಿರ್ಮಿಸಿರುವಂಥ ಈ ಶ್ರೀದೇವಿ ಭೂದೇವಿ ಶ್ರೀನಿವಾಸ ಅಂತ ಅಂದರೆ ಇಲ್ಲಿ ಮುನ್ನೂರು ಮುನ್ನೂರೈವತ್ತು ಮನೆಗಳು ಈ ಗ್ರಾಮದಾಗ ಐತೆ. ಆದರೂ ಸಹ ಯಾರೂ ಈ ದೇವಸ್ಥಾನ ಹತ್ರ ಬರ್ತಾ ಇಲ್ಲ. ಕಾರಣ ಏನಂದರೆ, ಎಲ್ಲನ ತಪ್ಪು ಮಾಡಿದ್ರೆ ದೇವಸ್ಥಾನದಾಗ ನಡೀರಿ ಅಂದರೆ ಯಾರೂ ಬರಲ್ಲ ಇಲ್ಲಿಗೆ, ಅಲ್ಲೇ ಸರಿಹೋಗಿರ್ತಾರೆ. ಇವತ್ತಿಗೂ ಯಾವ ವ್ಯವಹಾರವೂ ಈ ಕನ್ನಪನಹಳ್ಳಿ ಗ್ರಾಮದಲ್ಲಿ ನಡೆದಿಲ್ಲ. ಆದ್ದರಿಂದ ಈ ಮಹತ್ವ ದೇವರೇ ಎಲ್ಲ ಈ ಜನಗಳೆಲ್ಲ ಅಭಿಪ್ರಾಯಪಟ್ಟು ಅಲ್ಲಿ ಕಳಸ ಪ್ರತಿಷ್ಠಾಪನೆ ದ್ವಾರಣ ಬಾಗಿಲು ನಿರ್ಮಿಸಿ ಗ್ರಾಮದಲ್ಲಿ ಚಿಕ್ಕೋರು ದೊಡ್ಡೋರು ಎಲ್ಲರೂ ಸೇರ್ಕೊಂಡು ಒಂದೇ ತಾಯಿ ಮಕ್ಕಳು, ಪಾರ್ಟಿ ನೂರರು ಇರ್ಬೋದು, ಈ ದೇವ್ರ ಬಗ್ಗೆ ಯಾರೂ ಅಸಹ್ಯ ಪಡುವಂಗೇನಿಲ್ಲ. ಎಲ್ಲನ್ನ ಕಿತ್ಲಾಡಿಯವ್ರೆ ಅಂದರೆ ಇಲ್ಲಿ ಇಲ್ಲಿ ಆಗಲ್ಲ, ದೇವಸ್ಥಾನದಾಗ ನಡಿ ಅಂದರೆ ಕ್ಲೋಸ್ ಅವ್ರ ಕೆಲಸ. ಇಲ್ಲಿ ದೇವಸ್ಥಾನದಾಗ ಯಾರೂ ಬರೋರೇ ಇಲ್ಲ. ಏನನ್ನ ತಿಳ್ಕೊಂಡ್ರೆ ಮಹತ್ವ ಅಂದರೆ ಇಲ್ಲಿ ಶ್ರೀನಿವಾಸನದೇ ಮಹತ್ವ. ಆದ್ದರಿಂದ ಇವತ್ತು ಈ ಗ್ರಾಮದ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಈ ಕನ್ನಪನಹಳ್ಳಿ ಗ್ರಾಮದವರು ಎಲ್ಲ ಸೇರ್ಕೊಂಡು, ಹಿರಿಯರು ಮುಖಂಡರು ಎಲ್ಲ ಸೇರಿಕೊಂಡು ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ದ್ವಾರಣ ಬಾಗಿಲು ನಿರ್ಮಿಸಿ ಶ್ರೀದೇವಿ ಭೂದೇವಿ ಶ್ರೀನಿವಾಸನ ಎಲ್ಲ ಇಲ್ಲಿ ನಿಲ್ಲಿಸಿ ಇವತ್ತು ಪ್ರತಿಷ್ಠಾಪನೆ ದಿನ. ಆದರೆ ಈ ಗ್ರಾಮದ ಉದ್ಧಾರಕ್ಕಾಗಿ ಶ್ರೀನಿವಾಸನ ಚೆನ್ನಾಗಿ ಪಾಲನೆ ಮಾಡ್ಕೊಂಬಂದವ್ರು ಇಲ್ಲಿ ಗಂಟನು ಮುಂದೂ ಇದೇ ತರಹ ಮಾಡ್ಕೊಂಬತ್ತೀರಿ ಅಂತ ನಾವು ಈ.